ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಸೊ ಮನೆ ಕೂಡ ಒರೆಸಿದ್ದಾಯಿತು. ಇವಾಗ ಮನೇನೂ ಒರೆಸಿದ್ದಾಯಿತು. ಇವಾಗ ಬಟ್ಟೆ ಒಗೆಯೋದು ಬ್ಯಾಲೆನ್ಸ್ ಇದೆ, ಒಂದು ಬಕೆಟ್ ನೆನೆಸಿಟ್ಟಿದ್ದೀನಿ. ಈಗ ಎಲ್ಲ ಬ್ಯಾಲೆನ್ಸ್ ಉಳ್ಕೊಂಡಿದ್ದೇವೆ. ಆ್ಯಕ್ಚುಲಿ ಏನೋ ಒಂದು ಬುಕ್ ಮಾಡಿದ್ದೆ, ಗೇರ್ ಲಾಕ್ ಬೀಡ್ ಅಂತ. ಆ ಬೀಡು ಇಟೇಟು ಕೊಟ್ಟು ಕಳಿಸಿದ್ದಾರೆ ನೋಡಿ, ಇಷ್ಟು ಬೀಡ್ ಕಳಿಸಿದ್ದಾರೆ 100 ಗ್ರಾಮ್ ಹೇಳಿದ್ರೆ. ನೋಡಿ ಇವಾಗ ಏನು ಮಾಡಬೇಕು ಇದರಲ್ಲಿ, ಏನೊಂದು 2 ಸರಕ್ಕೂ ಹಾಕೋಕ್ಕಾಗಲ್ಲ ನಾನು. ಸೊ ಹಂಗಾಗ್ಬಿಟ್ಟು ಇಷ್ಟೇ ಎಷ್ಟಿದ್ದಾವೆ. ಸೊ ಅದು ಒಂದೇ ಒಂದೇ ಒಂದು ಸರ ಮಾಡಿದ್ದೀನಿ ಸದ್ಯಕ್ಕೆ. ನೋಡಿ ಈ ಸರ ಇದೊಂದು ಕಂಪ್ಲೀಟ್ ಮಾಡಿದೆ. ಆ್ಯಕ್ಚುಲಿ ಇದು ಡಬಲ್ ಲೇಯರ್ ಬರುತ್ತೆ ಬೀಡು. ಏನಿಲ್ಲ ಅಂದರೂ ಒಂದು ಸರಕ್ಕೆ 100 ಬೀಡ್ ಬೇಕು. ನೋಡ್ತಾ ಇರ್ಬೋದು ನೀವು. ಒಂದೇ ಒಂದು ಸರಿ ಹಾಕೊಂಡು ತೋರಿಸ್ತೀನಿ ರೀ, ಆ ಸರನ ಹಾಕೊಂಡು ತೋರಿಸ್ತೀನಿ. ಇಲ್ಲಿ ಇಡೋಕ್ಕೆ ಆಗ್ತಾಯಿಲ್ಲ, ಅಯ್ಯೋ ಬಿಡ, ಅಯ್ಯೋ ಬಿದ್ದೋಯ್ತು. ಸೊ ಇದೇ ಸರ ಮಾಡಿರೋದು. ಸೊ ಈ ಪೇಂಟಿಂಗ್ ಇದೆಯಲ್ಲ, ಸಿಕ್ಕಾಪಟ್ಟೆ ಟಾರ್ಚರ್ ಕೆಲಸ ಆಗ್ಬಿಟ್ಟೈತೆ ನನಗೆ. ಎಷ್ಟು ಮಾಡಿದ್ರು ಮುಗೀತಾನೇ ಇಲ್ಲ. ಮಾಡಿ ಮಾಡಿ ಸಾಕಾಗಿ ಮೇನ್ ಇಂಪಾರ್ಟೆಂಟ್ ಗೇರ್ಲಾಕ್ ಬೀಡೆ ಹೋಗೈತೆ. ಅದಕ್ಕೆ ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ. ನೋಡ್ತಾ ಇರ್ಬೋದು ಸರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬ್ಯಾಕ್ ಸೈಡ್ ಹೋಗ್ತೀನಿ. ಇದಕ್ಕಿನ್ನೂ ವಾರ್ನಿಷ್ ಏನೂ ಮಾಡಿಲ್ಲ ಸದ್ಯಕ್ಕೆ, ಹಂಗೇ ಇದೆ. ಸೊ ತೋರಿಸ್ತೀನಿ ಹತ್ರದಿಂದ. ಡಬಲ್ ಲೇಯರ್ ಬೀಡು. ಸೊ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಸರ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದಿದ್ದನ್ನ. ಬಟ್ ಕಲರ್ ಬೀಡ್ ಮಾಡ್ಕೊಂಡಿದೆಯಲ್ಲ, ಈ ಗೋಲ್ಡ್ ಒಂದು ಕಡೆ, ಇದೊಂದು ಕಡೆ ಕಲರು, ಆಮೇಲೆ ಇದರಲ್ಲಿ ಕಲರ್ ಆ್ಯಡ್ ಮಾಡಿದ್ದೀನಿ. ಮತ್ತು ಈ ಬೀಡ್ಗಳನ್ನ ಎಕ್ಸ್ಟ್ರಾ ತೆಗೆದು ಫಿಕ್ಸ್ ಮಾಡಿರೋದು. ಸೊ ಇದನ್ನು ಎಕ್ಸ್ಟ್ರಾ ತೆಗೆದು ಫಿಕ್ಸ್ ಮಾಡಿರೋದಕ್ಕೆ ಸ್ವಲ್ಪ ತುಂಬ ತಂತಿ ಎಲ್ಲ ಯೂಸ್ ಮಾಡಿದ್ದೀನಿ. ಇದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಈ ಸರ ಮಾಡೋಕ್ಕೆ. ನೀವು ನಂಬಲ್ಲ, ಪೇಂಟಿಂಗ್ ಎಲ್ಲ ಬಿಟ್ಟು ಹೇಳ್ತಾ ಇದ್ದೀನಿ, ಟೈಮು ಪೋಣಿಸೋದಕ್ಕೆ 2 ಗಂಟೆ ಮೇಲೆ ಹಿಡಿದಿದೆ. ಒಂದು ಸರ 2 ಗಂಟೆ ಮೇಲೆ ಹಿಡಿದಿದೆ ಅಂತ ನಂಬ್ತೀರಾ? 100 ಬೀಡು, ಈ ಕಡೆ 50 ಬೀಡು, ಈ ಕಡೆ 50 ಬೀಡು, ಒಂದೊಂದಕ್ಕೂ ಮಧ್ಯದಲ್ಲಿ ಶುಗರ್ ಬೀಡು, ಸಣ್ಣ ಸಣ್ಣದು ಬೀಡ್ ಇದೆಯಲ್ಲ, ಇದನ್ನು ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಂಡು ಪೋಣಿಸ್ಬೇಕು. ಸೊ ಈ ಸರ ಮಾಡೋದಕ್ಕೆ 2 ಗಂಟೆ ಟೈಮ್ ಹಿಡಿಯುತ್ತೆ ಅಂದರೆ, ಇದಕ್ಕೆ ಮೇಕಿಂಗ್ ಟೈಮು ಅಂದರೆ ಕ್ಲೇ ವರ್ಕ್ ಮಾಡ್ತೀವಲ್ಲ, ಆ ಕ್ಲೇ ವರ್ಕ್ ಮಾಡ್ದಾಗಿದ್ದ ಮತ್ತು ಬೀಡ್ ಮಾಡಿ ಅದನ್ನು ಫೈಯರ್ಗೆ ಹಾಕಿ ಅದನ್ನು ತಗೊಂಬಂದು ಪೇಂಟಿಂಗ್ ಮಾಡಿ ಇದೆಲ್ಲ ಟೈಮ್ ಆ್ಯಡ್ ಮಾಡ್ಕೊಂಡ್ರೆ ಇದಕ್ಕೆ ತುಂಬಾ ಶ್ರಮ ಬಿದ್ದಿರುತ್ತೆ. ಇದ್ರ ಮೇಲೆ ತುಂಬ ಟೈಮು ಕನ್ಸ್ಯೂಮ್ ಮಾಡ್ಕೊಂಡಿರುತ್ತೆ. ಸೊ ಇದೆಲ್ಲ ನೋಡಿದ್ರೆ ಹ್ಯಾಂಡ್ಮೇಡ್ ಯಾಕೆ ಮಾಡಲ್ಲ ಜನ ಅನ್ನೋದು ಗೊತ್ತಾಗ್ಬಿಡುತ್ತೆ. ಆಮೇಲೆ ಇದಕ್ಕೆ ಶ್ರಮ ಇದೆಯಲ್ಲ, ಇದು ತುಂಬಾ ಇದು. ಬಟ್ ಕೇಳೋರೆಲ್ಲ ಏನು ಹೇಳ್ತಾರೆ, ಮಣ್ಣಿಂದಲ್ವಾ ಕಮ್ಮಿ ಕೊಡಿ ಅಂತ ಕೇಳ್ತಾರೆ. ಅವ್ರಿಗೇನು ಗೊತ್ತಿದೆ ಇದ್ರ ಹಿಂದೆ ಏನು ಶ್ರಮ ಇದೆ ಅಂತ. ಇದರಲ್ಲಿ ಎಲ್ಲ ಬೀಡ್ಗಳನ್ನು ಕೈಯಿಂದ ಮಾಡಿರ್ತೀವಿ.
ಇದು ಪೆಂಡೆಂಟ್ ಕೂಡ ಕೈಯಿಂದ ಮಾಡೋದು. ಅಂದರೆ ಮೋಲ್ಡ್ಗೆ ಹಾಕಿ ತೆಗಿತೀವಿ, ಬಟ್ ಹಿಂದೆ ಫಿನಿಶಿಂಗ್ ಎಲ್ಲ ಕೊಟ್ಟಿರ್ತೀವಲ್ಲ, ಇದನ್ನು ಈ ಫಿನಿಶಿಂಗ್ ಎಲ್ಲ ಕೈಯಿಂದ ಮಾಡ್ತೀವಿ. ಆಮೇಲೆ ಈ ಬೀಡ್ಗಳು ಕೈಯಿಂದ ಮಾಡ್ತೀವಿ, ಪೇಂಟಿಂಗ್ ಕೈಯಿಂದ ಕೊಡ್ತೀವಿ. ಎಲ್ಲದಕ್ಕೂ ತುಂಬ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಇದೆಲ್ಲ ಆಗಿಯೇ ಒಂದು ಸರ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ಇನ್ನೊಂದು ಸರ ಕೂಡ ಮಾಡಿದ್ದೀನಿ ಅದ್ರ ಜೊತೆಗೆ. ಸೊ ಈ ಸರನೇ ಅದು. ಆ್ಯಕ್ಚುಲಿ ಈ ಕಲರ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಈ ಬೀಡ್ದು. ಇದ್ರ ಮಧ್ಯೆ ಸೆಂಟ್ರಲ್ಲಿ ಒಂದೊಂದು ಅಷ್ಟಪಟ್ಟಿ ಮಣಿ ಬೀಡ್ ಬಂದಿದೆ ನೋಡಿ. ಇದರಲ್ಲಿ ಮೂರು ಥರ ಬೀಡ್ ಆ್ಯಡ್ ಮಾಡಿದ್ದೀನಿ. ಒಂದು ರೌಂಡ್ ಬೀಡು, ಇನ್ನೊಂದು ಅಷ್ಟಪಟ್ಟಿ ಮಣಿ ಬೀಡಿದು, ಆಮೇಲೆ ಇದನ್ನು ಪಂಪ್ಕಿನ್ ಬೀಡ್ ಅಂತ ಹೇಳ್ತೀವಿ, ನೋಡ್ತಾ ಇರ್ಬೋದು. ಅದಕ್ಕೆ ನೋಡಿ 5-6 ಕಟ್ ಕೊಟ್ಟಿದ್ದೀವಿ. ಸೊ ನೋಡಿ ಮೂರು ಥರ ಬೀಡನ್ನ ಆ್ಯಡ್ ಮಾಡಿಬಿಟ್ಟು ಈ ಸರ ರೆಡಿ ಮಾಡಿದ್ದೀನಿ. ಸ್ಯಾರಿಗಳಿಗೆ ಸಖತ್ತಾಗಿ ಕಾಣಿಸುತ್ತೆ. ಆಮೇಲೆ ಲೆಂತ್ ಉದ್ದ ಕೂಡ ಇದೆ. ಈಗ ನೋಡಿ ಇಲ್ಲಿವರೆಗೂ ಹಾಕಿದ್ದೀನಿ ನಾನು. ಇನ್ನೂ ಲೆಂತ್ ಬಿಟ್ಟರೆ ಇನ್ನೂ ಕೆಳಗಡೆಗೆ ಹೋಗುತ್ತೆ. ಅಯ್ಯೋ, ಒಂದು ಕೈಲಿ ಬಿಚ್ಚೋಕ್ಕಾಗ್ತಾಯಿಲ್ಲ. ಇನ್ನೂ ಡೌನ್ ಬರುತ್ತೆ. ಸ್ಯಾರಿಗೆ ಹಾಕೊಂಡಾಗ ಲಾಂಗ್ ಸರ ಲಾಂಗ್ ಸೆಟ್ ಆಗುತ್ತೆ. ಸೊ ಇದಕ್ಕೆ ಜುಮ್ಕ ಒಂದು ಮ್ಯಾಚಿಂಗ್ ಮಾಡಬೇಕು, ಮಾಡೋಕ್ಕೆ ಟೈಮ್ ಇಲ್ಲ. ಸೊ ಅದಕ್ಕೆ ಇಷ್ಟು ಮಾಡಿದ್ದೀನಿ. ನಾಳೆ ನ್ಯೂ ಇಯರ್ ಸ್ಪೆಷಲ್ಲು ಒಂದು ಒಳ್ಳೆ ಬಿರಿಯಾನಿ ಕೊಟ್ಟು ಕಳಿಸಿದ್ದಾರೆ ಇವಾಗ. ಸೊ ಚಿಕನ್ ಫ್ರೈ ಅದ್ರ ಜೊತೆ ಮೊಸರು ಬಜ್ಜಿ, ಮೊಸರು ಬಜ್ಜಿ ಎಲ್ಲ ಇದು ರೈತ. ಸೊ ಬಾಯಲ್ಲಿ ನೀರು ಬರ್ತಾಯಿದೆ, ಯಾಕಂದರೆ ಹೊಟ್ಟೆ ಬೇರೆ ಹಸ್ಬಿಟ್ಟಿದ್ದು. ಪಾಪ ಅವರು ತಂದು ಮಾಡೋದಕ್ಕೆ ಲೇಟಾಗುತ್ತೆ ಅಂತ ಬೇರೆ ಫೋನ್ ಮಾಡಿ ಹೇಳಿದರು. ಯಾಕಂದರೆ ಲೇಟ್ ಅಂತ ತಂದಿದ್ದು, ಬಟ್ ಆದರೂ ಊಟ ಕೊಟ್ಟರಲ್ಲ, ಗ್ರೇಟ್. ನಾನು ಅಡುಗೆ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ ಬಿಡಿ. ನೋಡಿ ಚಿಕ್ಕ ಪುಟ್ಟ ವಸ್ತು ಹಿಂದೆ ಹಿಡಿದು ಎಲ್ಲನೂ ಪೇರ್ಸ್ಕೊಂಡು ಕೂತಿದ್ದೀನಿ. ಯಾವ ಕೆಲಸನೂ ಹತ್ತುತ್ತಾ ಇಲ್ಲ, ಹರಿತಾ ಇಲ್ಲ. ಸೊ ಏನು ಮಾಡೋದು? ಅದ್ರ ಜೊತೆಗೆ ಇಷ್ಟೊತ್ತು ಪಾತ್ರೆ ತೊಳೆದು ಬಟ್ಟೆ ಒಣಗಾಕಿಲ್ಲ, ಬರೀ ಎಲ್ಲ ಅಲ್ಲೇ ಹಾಕಿದ್ದೀನಿ ನೀರು ಸೋರೋದಕ್ಕೆ. ಬೆಳಿಗ್ಗೆ ಒಣಗಾಕ್ತೀನಿ. ನೋಡಬೇಕು, ಹಿಂಗೆ ಕೆಲಸಗಳಾಗ್ತಾ ಇರ್ತವೆ. ಹೊಟ್ಟೆ ಹಸುವಾಗ್ಬಿಟ್ಟಿದೆ, ಚೆನ್ನಾಗಿ ತಿನ್ಬೇಕು. 2 ಸೆಟ್ಟು ರೆಡಿ ಮಾಡಿದ್ದೀನಿ. ಆ್ಯಕ್ಚುಲಿ ಗುಡ್ ಮಾರ್ನಿಂಗ್ ಹೇಳಬೇಕು, ಯಾಕಂದರೆ ಇವಾಗ ಟೈಮು 1:30. ಸೊ ಇವತ್ತು ಹೊಸ ವರ್ಷ ಹೇಳಬೇಕು ಅಂದರೆ ಹ್ಯಾಪಿ ನ್ಯೂ ಇಯರ್. ಸೊ ಹೊಸ ವರ್ಷಕ್ಕೆ ಹೊಸ ಹೊಸದನ್ನು ಮಾಡಿ ಮತ್ತು ಸಂತೋಷವಾಗಿ ಇರಿ ಅಂತ ಹೇಳ್ತೀನಿ. ಸೊ ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ. ಯಾಕಂದರೆ ಹೊಸ ವರ್ಷದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋಣ ಶುರುವಿನಲ್ಲೇ. ಸೊ ಇವತ್ತು 2 ಸೆಟ್ಟು ರೆಡಿ ಮಾಡಿಟ್ಟಿದ್ದೀನಿ, ಇವಾಗ ಮಲ್ಕೋಬೇಕು, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ಸೊ ಇಲ್ಲಿರೋವೆಲ್ಲ ಎತ್ತಬೇಕು, 1:30 ಆಗಿಬಿಟ್ಟಿದೆ ಟೈಮು. ಸೊ ಇವತ್ತು ಮಾಡೋಕ್ಕಾಗಿಲ್ಲ. 2 ಸರ ಅಂದರೆ ಇದೆರಡು ಸರ ಮಾಡಿದ್ದೀನಿ, ಇದೆರಡು ಸರ ಮಾಡಿದ್ದೀನಿ ಅಷ್ಟೇ. ಇವೆ 4ಕ್ಕೆ ಮಾಡೋಕ್ಕಾಗಿದ್ದು. ಅಯ್ಯೋ, ಅಲ್ಲೆಲ್ಲ ಸಿಕ್ಕಾಕೊಂಬಿಟ್ಟೈತೆ ನೋಡಿ. ಇದೊಂದು ಸರ ಆವಾಗಲೇ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಅದೊಂದು, ಮತ್ತು ಇದೊಂದು.
ಇಷ್ಟೇ ನಾಲ್ಕೇ ಸರ ಮಾಡಿರೋದು, ಇನ್ನು ಮಿಕ್ಕಿದ್ದು ಯಾವುದು ಮಾಡೋಕ್ಕಾಗಲಿಲ್ಲ. ಈಗ ಮಲ್ಕೊಬೇಕು. ಎಲ್ರಿಗೂ ಬಾಯ್, ಗುಡ್ ನೈಟ್.